ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಜಾನ್ವರಿಯಲ್ಲಿ K L E election ಬರ್ತಾ ಇದೆ, ಆದರೆ ಆಗ್ತೈತೋ ಬಿಡ್ತೈತೋ ಗೊತ್ತಿಲ್ಲ. ಆದರೆ ಕೆಲವೊಂದು ಜನ ಕೋರ್ಟಿಗೆ ಹೋಗಿ ಇದನ್ನು ಸ್ಟೇ ತರಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಯಾಕಂದ್ರೆ ವೈ ಎಸ್ ಪಾಟೀಲ ನನಗೆ ವಯಸ್ಸಾಗಿದೆ, ನನ್ನ ಮಗನಿಗೆ ಕೊಡಂತ ಅವರು, ಇಲ್ಲ ಅಂತ ಕೋರೆ ಅವರು. ಒಂದೆರಡು ಬದಲಾವಣೆ ಮಾತ್ರ ಸಾಧ್ಯದೆ. ಅದು ಇಲ್ಲೇನಿದೆ, ಮೂವತ್ತು ವರ್ಷದಿಂದ ಇಲ್ಲಿ ಕೆಲವೊಂದು ವಿಷಯಗಳನ್ನು ಮುಚ್ಚಿಟ್ಟಿದ್ದಾರೆ, ಬಾಯ್ಲನ್ನು ತೋರಿಸಿಲ್ಲ. ಈಗೇನೋ ಬಾಯ್ಲ ಸಿಕ್ಕಿದೆ, ಆ ಬಾಯ್ಲದಲ್ಲಿ ಆಶ್ಚರ್ಯಕರಂಥ ಸಂಗತಿಗಳು ಹೊರಗೆ ಬಿದ್ದಿವೆ. ಹಿಂದಿನವರೆಲ್ಲ ಇದ್ದಾರೆ. ಸಪ್ತದರ್ಶಿಗಳು ಏನು ಕನಸು ಕಂಡಿದ್ರು ಅದು ಈಡೇರಿದೆ, ಈಡೇರಿದೆ ಅಂತಲ್ಲ. ಆದ್ರೆ ಪ್ರಭಾಕರ್ ಕೋರೆ ಅವ್ರು ಏನು ಮಾಡ್ತಾಯಿದ್ದಾರೆ, ಮುಖ್ಯಮಂತ್ರಿ ಆಗ್ಬೇಕಾಯಿತು. ಜಗದೀಶ್ ಶೆಟ್ಟರ್ ಅವರು ಇದ್ದಾಗ ಇವ್ರದ ಸ್ಥಾನ ಇತ್ತು, ಬೊಮ್ಮಾಯಿ ಅವರು ಆಗ್ಬೇಕಂತ ಸ್ಥಾನದಲ್ಲಿ ಇವರೇ ಆಗ್ಬೇಕಾಯಿತು. ಆದ್ರೆ ಚಿಲ್ಲರ ಎನ್ಸ್ಕೋತ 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 ನೋಟನ್ನು ಮರೆತು ಬಿಟ್ರಿ ಇವರು. ಮುಖ್ಯಮಂತ್ರಿ ಆಗ್ಬೇಕಾಯ್ತು, ಮೂವತ್ತೈದರಿಂದ ನಲ್ವತ್ತು ಎಮ್ ಎಲ್ ಎಗಳ ಮಾಡುವಂಥ ಶಕ್ತಿ ಇತ್ತು ಇವರಿಗೆ. ಆದ್ರೆ ತಮ್ಮ ಮಗಳಿಗೆ ಬೇಕು, ಮಗನೇ ಬೇಕು. ಮಗನಿಗೆ ಎರಡು ಸಾವಿರ ಹತ್ತರಲ್ಲಿ ಮೆಂಬರ್ಶಿಪ್ ಮಾಡ್ಕೊಂಡ್ರೆ ಹೆಂಗೆ ಮಾಡ್ಕೊಂಡ್ರಿ? ಹದಿಮೂರು ಸಾವಿರಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಆಗಬಾರ್ದು, ಮೂವತ್ತು ವರ್ಷಗಳೇ ಆಗಬಾರ್ದು ಅಂತ ಒಂದು ರೀಲ್ಸ್ ರೂಲ್ಸ ರೆಗ್ಯುಲೇಷನ್ಸ್ ಏನೋ ಮಾಡಿದಾರಂತ. ಬಾಯೆಲ್ಲ ನಮ್ಗೆ ಸಿಕ್ಕಿಲ್ಲ. ಆದ್ರೆ ಇಲ್ಲಿ ಮೂವತ್ತು ವರ್ಷದಿಂದ ನೀವು ಮೆಂಬರ್ ಮಾಡಿಲ್ಲ, ಇವ್ರನ್ನ ಹೆಂಗೆ ಮಾಡ್ಕೊಂಡ್ರಿ? ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕರ ಪ್ರೀತಿ ದೊಡ್ಡವಾಡ ಅವ್ರು ಮೆಂಬರ್ ಮಾಡಿ ಅವ್ರ ನಿರ್ದೇಶಕನ ಹೆಂಗೆ ಮಾಡ್ರಿ ಅಂತ, ಅಂದರೆ ಮೆಂಬರ್ಶಿಪ್ ಹೆಂಗೆ ಮಾಡ್ರಿ ಅಂತ ಈ ಸಲ ಅವ್ರನ್ನೂ ತರ್ತಾರೆ. ಈಗ ಮೂರು ಜನ ಅಜೀವ ಸದಸ್ಯರು ಇವ್ರದ್ದೇ ಏನಾನ ಇದ್ದಾರೆ. ಒಟ್ಟಾರೆ ಎಂಟು ಜನ ಕೋರೆ ಪರವಾಗಿ ಇದ್ದಾರೆ, ನಾಲ್ಕು ಜನ ಕೋರೆ ವಿರುದ್ಧವಾಗಿ ನಿಲ್ಲುವಂಥ ಷಡ್ಯಂತ್ರವನ್ನು ನಡೆಸ್ ರಚಿಸ್ಯಾರ. ಆದರೆ ಆಗುವಂಥ ಸಾಧ್ಯತೆ ಇಲ್ಲ. ಒಟ್ಟಾರೆ K L E ಚುನಾವಣೆ ಆಗ್ತೈತೆ ಬಿಡ್ತೈತೆ ಗೊತ್ತಿಲ್ಲ. ಆದರೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆನ ಹಾಳಾಗಿದೆ. ಇನ್ನು ಲಿಂಗಾಯತರ ಏನು ಸಂಸ್ಥೆ ಏನಿದೆ, ಮೊದಲು ಲಿಬರಲ್ ಇತ್ತು, ಈಗ ಲಿಂಗಾಯತರ ಸಂಸ್ಥೆ. ಈ ಸಂಸ್ಥೆ ಹೆಸರಲ್ಲಿ ಯಾರು ಬೆಳೆದಾರೆ? ಕೋರೆಯವ್ರು ಬೆಳೆದಾರೆ, ಡೈರೆಕ್ಟರ್ಗಳು ಬೆಳೆದಾರೆ. ಅದರ ಮೆಂಬರ್ಸು ಹೆಂಗಿದ್ದಾರೆ ಹಂಗೆ ಇದ್ದಾರೆ. ಊಟ ಮಾಡೋದು, ನಾಷ್ಟ ಮಾಡೋದು, ಹೋಗಿಬಿಡೋದು. ನಂತರ I D ಕಾರ್ಡ್ಗಳನ್ನು, ಈಗೇನೋ I D ಕಾರ್ಡ್ಗಳನ್ನು ಕೆಲವೊಂದು ಮಂದಿ ಕೊಟ್ಟಿದ್ದಾರೆ. ಈಗ ಹೆಂಗಿದೆ, ಇಲೆಕ್ಷನ್ ಟೈಮ್ನಲ್ಲಿ ಬೆಳಿಗ್ಗೆ I D card ಕೊಡ್ತಾರೆ, ವೋಟಿಂಗ್ ಹಾಕಿಕೊಳ್ಳಿ ಮತ್ತೆ I D card ಅವ್ರ ಕಡೆನ. ಅಂದ್ರೆ ವೋಟಿಂಗ್ ಐಡೆಂಟಿ ಕಾರ್ಡ್ ಸಹಿತ ಕೊಡಲಿಕ್ಕೆ ಇವರು ರೆಡಿ ಇಲ್ಲ. ಎಲ್ಲ ಕೊರಿಯರ್ ಮನೆಯಲ್ಲಿ. ನಂತರ ಬಲಿಷ್ಠರು ಏನಿದ್ದಾರೆ ಡೈರೆಕ್ಟ್ರ್ ಅವ್ರ ಮನೇಲಿ ಏನೇನ ಅಂದ್ರೆ ಏನು ಶಿಗ್ಗಾವಿ ಎಕ್ಸ್ ಎಂ ಪಿ ಚಂದ್ರ ಚಂದ್ರಶೇಖರ್ ಚಂದ್ರ ಮಂಜುನಾಥ ಕುನ್ನೂರು ಅವ್ರು ನಿಲ್ಲುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಆದರೆ ಅವರಿಗೆ ಇಪ್ಪತ್ತು ಸೂಚಕರು ಸಿಗೋದಿಲ್ಲ. ಕಳೆಸಲ ಏನೋ ಹದಿನೆಂಟು ಸಿಕ್ಕಿದ್ದು, ಅವ್ರಿಗೇನು ಅಧ್ಯಕ್ಷ ಕೇಳತ್ತಾರಂತ K.L.E ಅಧ್ಯಕ್ಷ ವೈಸ್ ಪ್ರೆಸಿಡೆಂಟ್ ಮಾಡ್ಬೋದು, ಅದನ್ನು ಮಾಡಲಿಕ್ಕೂ ಇಲ್ಲ. ಯಾಕಂದ್ರೆ ಕೋರೆಯವ್ರು ಒಪ್ಪಂಗಿಲ್ಲ. ಯಾಕಂದ್ರೆ ಒಬ್ಬ ಒಳಗೆ ಬಂದು ಸೇರಿದ್ರಂದ್ರೆ ಇವ್ರ ಒಳಗಿನೆಲ್ಲ ಬಂಡವಾಳ ತೆಗೆದು ಬಿಡ್ತಾರೆ ಅವರು. ಹಿಂಗೆ ಅನೇಕ ಕತೆಗಳನ್ನ ಹೇಳ್ಬೇಕಾದ್ರೆ ದೊಡ್ಡ ಕತೆ ಇದೆ. ತಮಗೆ ಹೆಂಗೆ ಬೇಕಲ್ಲ ಹಂಗೆ ಬಾಯಿಲಾಗ ಅಂತ ತಿದ್ದುಕೊಂಡಿದ್ದಾರೆ. ಕೋರೆಯವ್ರು ಮನಸ್ಸು ಮಾಡ್ಬೇಕಾಯ್ತು, ದೊಡ್ಡ ಮನಸ್ಸು ಮಾಡ್ಬೇಕಾಯ್ತು, ಎಲ್ಲರೂ ಮೆಂಬರ್ಶಿಪ್ ಮಾಡ್ಕೋಬೇಕಾಯ್ತು. ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದ ಬೆಳೀತಿತ್ತು. ಎಲ್ಲರೂ ಬಂದು ಹೋಗ್ಯಾರಂದ್ರೆ K.L.E ಹಾಳು ಮಾಡ್ತಾರಂತ. ಈಗ ಇವ್ರದ್ದು ಮೊದಲ ಲಿಬರಲ್ ಮಾಡಿದರು, ನಂತರ ಒತ್ತಾಯದಿಂದ ಲಿಂಗಾಯತ ಎಜುಕೇಷನ್ ಸೊಸೈಟಿ ಮಾಡಿದರು. ಅದರ ಲಾಭ ಮಾಡ್ಕೊಂಡವರು ಪ್ರಭಾಕರ್ ಕೋರೆ ತಮ್ಮ ಮಗಳ ಹೆಸರ ಮೇಲೆ ಒಂದು ಡೈಮಂಡ್ ಬಿಸ್ನೆಸ್ ಹಾಕಿಬಿಟ್ರು, ಕೋಟಿ ಕೋಟಿ. ಅಲ್ಲಿ ಹೆಂಗಂದ್ರೆ ಡೈಮಂಡ್ ಅಂದ್ರೆ ಬ್ಲ್ಯಾಕ್ ಮನಿ ವೈಟ್ ಮಾಡ್ಲಿಕ್ಕೆ ದೊಡ್ಡ ಅವಕಾಶ ಇದು. ನಂತರ ಪ್ರಭಾಕರ್ ಕೋರೆ ಕೋಆಪರೇಟಿವ್ ಸೊಸೈಟಿಗಳು ಅಲ್ಲೆಲ್ಲ ದೋ ನಂಬರ್ ಅಮೌಂಟ. ರಾಣಿ ಚೆನ್ನಮ್ಮ, ಪ್ರೀತಿ ದೊಡ್ಡವಾಡ ಇದ್ದಾರೆ. ಒಟ್ಟೆ ತನ್ನ ಇಬ್ಬರ ಹೆಣ್ಮಕ್ಳಿಗೆ ಮತ್ತು ಅಮಿತ್ ಕೋರೆಗೆ ಒಟ್ಟ ಆಸ್ತಿ ಮಾಡೋದು. K L E twenty five to thirty percent ಆಸ್ತಿ ಅವ್ರ ಕಡೆನೇ ಇದೆ. ಮತ್ತು ಉಳಿದಿದ್ದೆಲ್ಲ ಸಾಲ ಸೂಲ ಏನೋ ತೋರಿಸಿದ್ದಾರೆ. ಇನ್ನೇನು ಮೂವತ್ತ್ನಾಲ್ಕೇನು ಸಂಸ್ಥೆಗಳದು ಅದನ್ನು ಮೂರುನೂರ ಹದಿನಾರಕ್ಕೂ ಹೆಚ್ಚು ಸಂಸ್ಥೆಗಳನ್ನು ಬೆಳೆಸಿದ್ದು ಹೆಮ್ಮೆ ಇದೆ. ನಮಗೂ ಕೂಡ ಹೆಮ್ಮೆ ಇದೆ, ಎಲ್ಲರಿಗೂ ಹೆಮ್ಮೆ ಇದೆ. ಶಿಕ್ಷಣ ತಜ್ಞ ಅನ್ರಿ, ಅಂದ್ರೆ ಇಲ್ಲಿ ಡೊನೇಷನ್ ಕಳ್ಳ ಅಂತಲೂ ಅನ್ಬೇಕಾಗ್ತದೆ, ಎರಡೂ ಹೇಳಬೇಕು. ನಂತರ K L ಎಲ್ಲಿ ಯಾರು ಹೊಸ ನಿರ್ದೇಶಕ ಆಗ್ತಾರೆ ನಾಳಿನ ಅಥವಾ ನಾಡಿನ ಎಪಿಸೋಡ್ ಸ್ಪಷ್ಟವಾಗಿ ಹೇಳ್ತೇವೆ. ನಂತರ ಇಲ್ಲಿ ಅನೇಕ ಜನ ಸಪ್ತದರ್ಶಿಗಳ ಹೆಸರು ಬೇಡ, ದಾನಿಗಳನ್ನು ಹೆಸರು ಬೇಡ, ಯಾಕಂದ್ರೆ ಈಗಾಗಲೇ ಎರಡು ಮೂರು ಎಪಿಸೋಡಲ್ಲಿ ಹೇಳಿದ್ದೇವೆ. ನಂತರ ಯಾರನ್ನು ತೆಗಿತಾರೆ ಯಾರನ್ನು ಬಿಡ್ತಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಆದರೆ ಈ ಎಪಿಸೋಡಲ್ಲಿ ಯಾವುದೂ ಹೇಳೋದಿಲ್ಲ, ಯಾಕಂದರೆ ಸ್ಪಷ್ಟವಾದಂಥ ಚಿತ್ರ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಗೊತ್ತಾಗ್ತಿತ್ತು ಅದು. ಆದರೆ ಕೋರ್ಟಿಗೆ ಹೋಗ್ತಾರೋ ಅಥವಾ ಸ್ಟೇ ತರ್ತಾರೋ, ನನಗನ್ಸ್ತೈತಿ ಕೋರ್ಟಿಗೆ ಹೋಗೋದೇನಿಲ್ಲ. ಮತ್ತು ಹೋದರೂ ಕೂಡ ಅಲ್ಲಿ ಏನು ನ್ಯಾಯ ಸಿಗೋದಿಲ್ಲ. ಮತ್ತು ವೋಟಿಂಗ್ ಹೆಂಗಾಗ್ತೈತೆ, ನಂತರ ಯಾವ ರೀತಿ ಎಷ್ಟು ಅಮೌಂಟ್ ಕೊಡ್ತಾರೆ. ಹಿಂದೆ ವೈ ಎಸ್ ಪಾಟೀಲ್ ಇದ್ದಾಗ ಒಂದೊಂದು ಪ್ಲಾಟ್ ಕೊಟ್ಟರು ಅವರು, ದೊಡ್ಡ ಪ್ರಮಾಣದಲ್ಲಿ ಟಿ ವಿ ಕೊಟ್ಟರು. ಆ ಬುಡ ಚೇರ್ಮನ್ ಕಾಡಾಕಿದ್ರು, ಕಾಡ ಅಲ್ಲ ಬುಡ ಇದ್ದರು, ನಂತರ ಮಹಾನಗರ ಪಾಲಿಕೆಗಿದ್ದರು. ಆವಾಗ ತಯಾರು ಮಾಡಿದ ಆರಿಸಿ ಬಂದರು. ಈಗ ಯಾರು ಆರಿಸಿ ಬರುವಂಥ ಸಾಧ್ಯತೆ ಇಲ್ಲ. ಒಟ್ಟಾರೆ ಎರಡು ಸಾವಿರ ಹತ್ತು ಹತ್ತರಲ್ಲಿ ನೀವು ಅಮಿತ್ ಕೋರೆನ ಹೆಂಗೆ ಮೆಂಬರ್ ಮಾಡ್ಕೊಂಡ್ರಿ ಒಂದನೇದು. ಎರಡನೇದು ಪ್ರೀತಿ ದೊಡ್ಡ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಮೆಂಬರ್ಶಿಪ್ ಹೆಂಗೆ ತೊಗೊಂಡ್ರಿ. ಮೂವತ್ತು ವರ್ಷ ಯಾರೂ ಮಾಡಬಾರ್ದಂತಿದೆ. ಮತ್ತು ಹದಿಮೂರು ಸಾವಿರಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಮಾಡಬಾರ್ದು. ಅದರಲ್ಲಿ twenty five to thirty percent ಸತ್ತಿದ್ದಾರೆ. ಕೆಲವೊಂದು ಜನ ಹೋಟಿಂಗ್ ಬರುವಂಥ ಸಾಧ್ಯತೆ ಇಲ್ಲ. ಅವು ಹೋಟಿಂಗ್ ಹೆಂಗೆ ಮಾಡಿಸ್ತಾರೆ ಅದನ್ನು ಕಾದು ನೋಡ್ಬೇಕು. ಒಟ್ಟು ಆರು ಸಾವಿರದ ಏಳ್ನೂರು ಈಗ ಸದ್ಯಕ್ಕೆ ಮೆಂಬರ್ ಇದೆ ಅಂತ ಸುದ್ದಿ. ನಂತರ ರಿನ್ಯೂವಲ್ ಎಷ್ಟು ಮಾಡಿದ್ದಾರೆ, ರಿನ್ಯೂವಲ್ ಎಷ್ಟು ಮಾಡಿಲ್ಲ, ಯಾಕೆ ಮಾಡಿಲ್ಲ ಅನ್ನೋದು ಇನ್ನೊಂದು ಸುದ್ದಿ. ನಂತರ ಕೌಟಿ ಮಠ, ನಂತರ ಮುನ್ನೋಳೆ ಅನೇಕ ಜನ ಏನೇನೋ ಕುತಂತ್ರ ನಡೆಸ್ಯಾರ ಅಂತ ಸುದ್ದಿದೆ. ಆದರೆ ಕೋರೆಯವ್ರನ್ನ ಬಿಟ್ಟು ಕವಟಿಮಠ ಹೋಗಂಗಿಲ್ಲ. ಆದರೆ ಕವಟಿಮಠನ ಯಾವ ರೀತಿ ಇವರು ಸಮಾಧಾನ ಪಡ್ತಾರೋ ಅದು ನೋಡಬೇಕು. ಯಾಕಂದ್ರೆ ಇವರು ಕೂಡ ವಿರೋಧಿ ಗುಂಪಿನಲ್ಲಿ ಹೋಗುವಂಥ ಸಾಧ್ಯತೆ ಇಲ್ಲ. ಆದರೂ ಕೂಡ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮೂವತ್ತು ವರ್ಷದಿಂದ ಯಾವ ಸದಸ್ಯರನ್ನ ಮಾಡ್ಕೊಂಡೇ ಇಲ್ಲ ಅವರು. ಆದರೂ ಕೂಡ ತಮ್ಮ ಮಗಳನ್ನು ಮಗನನ್ನು ಯಾಕೆ ಮಾಡ್ಕೊಂಡ್ರು? ಅದು ನ್ಯಾಯಾಲಯದಲ್ಲಿ ಹೋಗಿ ಸ್ಟೇ ಬಂತಂದ್ರೆ ಎಲೆಕ್ಷನ್ ಮಾತ್ರ ಆಗೋದಿಲ್ಲ. ನಾಳೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ ಶುಭಾಗಲಿ. ನಮಸ್ಕಾರ.